Hi friends, welcome back to my YouTube channel. ನಾನಿಮ್ಮ ಹರ್ಷಿತಾ. ನಾನಿವಾಗ ಸ್ವಲ್ಪ ಊಟ ಎಲ್ಲ ಮಾಡಿಬಿಟ್ಟು ನಾನಿವಾಗ ಇದಕ್ಕೆ ಹೊರಟಿದ್ದೀನಿ, ಸ್ಕೂಲಿಗೆ ಮಗಳನ್ನ ಕರ್ಕೊಂಬರ್ಬೇಕು ಅಂತ ಹೊರಟಿದ್ದೀನಿ. ಅಂದರೆ ನಾನು ಸ್ವಲ್ಪ ಇವಾಗ ವ್ಲಾಗ್ನ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಆ್ಯಸ್ ಯೂಶ್ವಲ್ ಏನು ಕಂಟೆಂಟ್ ಇಟ್ಕೊಂಡು ಏನು ವೀಡಿಯೋ ಮಾಡ್ತಾ ಇಲ್ಲ, ಹಾಗೆ ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, thank you so much. ಅಂದರೆ ನಾನು ವೀಡಿಯೋಸ್ನ ಹಾಕಿದಾಗ ರೆಸಿಪಿ ವೀಡಿಯೋಗಳು ಅಂದರೆ ನಾನು ಮಾಡ್ತಾ ಇರ್ತೀನಿ. ನನಗೆ ಏನಾಗುತ್ತೆ ಅಂತಂದರೆ ವೀಡಿಯೋನ ಶೂಟ್ ಮಾಡೋದಕ್ಕಾಗಲ್ಲ ನನಗೆ. ಸ್ವಲ್ಪ ಸ್ಟವ್ ಹತ್ರ, ಗ್ಯಾಸ್ ಹತ್ರ ವೀಡಿಯೋ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಭಯ ಜಾಸ್ತಿ, ಹಾಗಾಗಿ ಮಾಡ್ತಾ ಇಲ್ಲ. ಸೊ ಯಾವ ಥರದ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ನೋಡೋಣ, ನಾನು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಸೊ ನಿನ್ನೆ ಆಲ್ಮೋಸ್ಟು ಗ್ಯಾಸ್ ಏನು ಪೈಪ್ ಕನೆಕ್ಷನ್ಗೆ ಬಂದಿದ್ದರು. ಸೊ ಅದನ್ನು ಕ್ಲೀನ್ ಮಾಡೋದಿತ್ತು. ಸಿಕ್ಕಾಪಟ್ಟೆ ಎಷ್ಟು ಧೂಳಾಗ್ಬಿಟ್ಟಿತ್ತಂದರೆ ಯಾವಾಗಲೂ ಸಿಕ್ಕಾಪಟ್ಟೆ ಧೂಳು ಜಾಸ್ತಿ ಇಲ್ಲಿ. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಆದಮೇಲೆ ಎಲ್ಲ ಸೆಟಪ್ ಮಾಡಿಕೊಂಡೆ. ಅಂದರೆ ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಸಾಕಾಗೋದೇ ಇಲ್ಲ. ಡೈಲಿ ಧೂಳು ಧೂಳು ಧೂಳು, ಎಷ್ಟು ಕ್ಲೀನ್ ಮಾಡಿದ್ರು ಆಗಲ್ಲ. ಸೊ ಹಾಗಾಗಿ ಮನೆ ಅಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ, ಆಮೇಲೆ ಬಂದು ಮಾಡೋಣ ಅಂತ. ಮಗಳಿಗೆ ಬೆಳಗ್ಗೆ ಸ್ವಲ್ಪ ಬೇಗ ಸ್ಕೂಲ್ ಇರೋದ್ರಿಂದ ಸೆವೆನ್ ಫಾರ್ಟಿ ಫೈವ್ಗೆ ಸ್ಕೂಲ್ ಇರುತ್ತೆ, ಟೂ ಟ್ವೆಂಟಿಗೆ ಅವಳನ್ನ ಬಿಡ್ತಾರೆ. ಹಾಗಾಗಿ ಕರ್ಕೊಂಬರಕ್ಕೆ ಹೋಗಬೇಕು. ನಾನು ವಾಕ್ ಮಾಡ್ಕೊಂಡೆ ಹೋಗ್ತೀನಿ. ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ನನಗೆ ವಾಕ್ ಮಾಡ್ಕೊಂಡು ಹೋಗೋದಕ್ಕೆ. ಆಟೋದಲ್ಲಿ ಅಂತ ಹೋಗಲ್ಲ, ಯಾಕಂದರೆ ಆಟೋ, ಕಾರು, ಬಸ್ಸು ಇದರಲ್ಲೆಲ್ಲ ಎಲ್ಲಾನು ನಾವು ಸೌಕರ್ಯಗಳನ್ನು ಬಳಸ್ತಾ ಹೋಗ್ಬಿಟ್ರೆ ನಮ್ಮ ದೇಹ ಅಂದರೆ ಸ್ವಲ್ಪ ವರ್ಕೌಟ್ ಆದರೆ ದೇಹಕ್ಕೆ ಸ್ವಲ್ಪ ವ್ಯಾಯಾಮ ಆದರೂ ಸಿಗಬೇಕಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತೀನಿ. ಸಿಕ್ಕಾಪಟ್ಟೆ ಹೊರಗಡೆ ಬಿಸಿಲಿದೆ, ಅದಕ್ಕೊಂದು ಸನ್ಸ್ಕ್ರೀನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನೋಡ್ಬೇಕು ಇವಾಗ ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ಫುಲ್ಲು ಕರಕಲಾಗಿ ಸುಟ್ಟೋಗ್ಬಿಡುತ್ತೆ ನೋಡಿ, ಆ ಥರ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇದೆ. ಸೊ I think ಬೆಂಗಳೂರಲ್ಲೆಲ್ಲ ಎಷ್ಟು ಚಳಿ ಇದೆ ಅಂತಂದರೆ ನಾನು ನೋಡ್ತಾ ಇರ್ತೀನಿ, ತುಂಬ ಚಳಿ ಇರುತ್ತೆ. ಬಟ್ ಇಲ್ಲಿ ಅಷ್ಟು ಸೆಕೆ, ಯಾವತ್ತು ನೋಡಿದ್ರು ಸೆಕೆ ಮುಗಿಯೋದೇ ಇಲ್ಲ. ಬಟ್ ಡಿಪೆಂಡ್ಸ್ ಅಪಾನ್ ಏರಿಯಾ, ಕೆಲವೊಂದು ಏರಿಯಾದಲ್ಲಿ ಚಳಿ ತುಂಬ ಇರುತ್ತೆ. ಯಾಕಂದರೆ ಒಂದು ಎರಡು ಫ್ಲೋರ್ ಅಷ್ಟೇ ಮನೆ ಇರುತ್ತೆ. ಇಲ್ಲಿ ಮೂವತ್ತು ಫ್ಲೋರ್ ಮನೆ ಇದೆ, ನಮ್ದು ಇರೋದು ಇಪ್ಪತ್ತನೇ ಫ್ಲೋರ್ ಮನೆ. ಹಾಗಾಗಿ ಈ ಒಳಗಡೆ ಅಂತೂ ಚಳಿ ಗೊತ್ತೇ ಆಗಲ್ಲ. ಹಾಗಾಗಿ ಸ್ವಲ್ಪ ಏನಂದರೆ ಚಳಿ ಅನ್ನೋದು ಫೀಲ್ ಆಗಲ್ಲ. ಅದರ ಇನ್ನೊಂದು ಗುಡ್ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. So next week I think ಊರಿಗೆ ಹೋಗ್ತಾ ಇದ್ದೀನಿ, ನೆಕ್ಸ್ಟ್ ವೀಕೆಂಡ್ ಊರಿಗೆ ಹೋಗ್ತಾ ಇದ್ದೀನಿ. ಫಂಕ್ಷನ್ ಇದೆ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀನಿ. ಕೆಲವೊಂದು ಐಟಮ್ಸ್ ಬೇಕಿತ್ತು, ಸೊ ಹಾಗಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಊರಿಗೆ ಆಲ್ಮೋಸ್ಟ್ ಒನ್ ವೀಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫಂಕ್ಷನ್ ಇದೆ, ಪೂಜೆ ಇದೆ ನನ್ನ ಮನೆಯಲ್ಲಿ, ಅಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಪೂಜೆ ಇದೆ. ಆಮೇಲೆ ನೆಕ್ಸ್ಟ್ ವೀಕು ನನ್ನ ಮಗಳಿಗೂ ಸ್ಕೂಲು ಒಂದು ವೀಕ್ ರಜಾ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯವಾಗಿ ಹೋಗಲೇಬೇಕಾಗತ್ತೆ. ಹಾಗಾಗಿ ನಾವು ಕಾರಲ್ಲಿ ಟ್ರಾವೆಲ್ ಮಾಡ್ತೀವಿ. ಟ್ರಾವೆಲ್ ವೀಡಿಯೋನು ಕೂಡ ಶೇರ್ ಮಾಡ್ತೀನಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಕಾರಲ್ಲಿ ಹೋಗ್ತಾ ಇರೋಂಥದ್ದು. ಆ ಊರಿಗೆ ತುಂಬ ದೂರ ಆಗುತ್ತೆ, almost thousand three hundred thousand kilometre ಆಗ thousand three hundred thousand two hundred kilometre ಆಗುತ್ತೆ. ಹಾಗಾಗಿ ಆ ಟ್ರಾವೆಲ್ ವೀಡಿಯೋನು ಕೂಡ ಹಾಕ್ತೀನಿ ನಾನು.
ಖಂಡಿತವಾಗ್ಲೂ ಹಾಕ್ತೀನಿ. ಸೊ ಊರಿಗೆ ಹೋಗೋದಂದರೆ ಖುಷಿ, ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ದೀಪಾವಳಿಗೆ ಹೋಗಿದ್ದೆ, ಆಮೇಲೆ ಕ್ರಿಸ್ಮಸ್ ವೆಕೇಶನ್ ಇತ್ತು, ಆವಾಗ ನಾನು ಹೋಗಿರಲಿಲ್ಲ. ಯಾಕಂದರೆ ಒಂದು ಸಿಕ್ಸ್ ಸೆವೆನ್ ಡೇಸ್ ರಜಾ ಇತ್ತು ಗೈಸು. ಹೋಗೋಕ್ಕೆ ನಾನು ಏನಾದರೂ ಸಪೋಸ್ ಟ್ರೈನ್ ಅವ್ರ ಬಸ್ಸಲ್ಲಿ ಹೋದರೆ ಏನಾಗ್ಬಿಡುತ್ತೆ ಅಂದರೆ ಟೂ ಡೇಸ್ ನನಗೆ ಹೋಗೋಕ್ಕೆ, ಟೂ ಡೇಸ್ ಬರೋದಕ್ಕಾಗುತ್ತೆ. ಅಲ್ಲಿ ನಾಲ್ಕು ದಿನ ಹೋಗುತ್ತೆ. ಆಮೇಲೆ ಮಿಕ್ಕಿರೋದು ಮೂರು ನಾಲ್ಕು ದಿನ ರಜ, ಮೂರು ನಾಲ್ಕು ದಿನವೂ ಸಿಗಲ್ಲ ನನಗೆ ಇರೋದಕ್ಕೆ. ಮತ್ತೆ ರಿಟರ್ನ್ ಬರಬೇಕು. ಬಂದಮೇಲೆ ಮನೆಯಲ್ಲಿ ಕೆಲಸ ಆ್ಯಸ್ you as usual ಇರುತ್ತೆ, ನನಗೆ ಗೊತ್ತಲ್ವಾ. ಮನೆ ಬಿಟ್ಟು ಹೋದರೆ ಮನೆ ವಾಪಸ್ ಬರ್ತಾ ಹೇಗಾಗುತ್ತೆ ಅಂತ. ನಾವು ಎಷ್ಟೇ ಕ್ಲೀನ್ ಮಾಡಿ ಹೋಗಿದ್ರು ಕೂಡ ಹೆಂಗಸರು ಕೆಲಸ ಮಾಡಿದಾಗೆ ಗಂಡಸರು ಮಾಡೋದೇ ಇಲ್ಲ, ಕ್ಲೀನಾಗಿ ಇಟ್ಕೊಳ್ಳೋದೇ ಇಲ್ಲ. ಹಾಗಾಗಿ ಎಲ್ಲ ಹೋಗೋಕ್ಕೂ ಬೇಜಾರು, ಯಾಕಂದರೆ ಬಂದು ನಾವೇ ಕೆಲಸ ಮಾಡ್ಕೊಬೇಕಲ್ಲ. ಹೋದಾಗ ಖುಷಿ ಆಗುತ್ತೆ, ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋದೇನು ಎಲ್ಲನೂ ರೆಡಿಯಾಗಿ ಹೋಗ್ತೀವಿ. ಬಟ್ ಬರ್ತಾ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ಮತ್ತೆ ಅದೇ ಕೆಲಸ ಮಾಡ್ಕೊ, ಆಮೇಲೆ ಮತ್ತೆ ಸ್ಕೂಲಿಗೆ ಕಳಿಸು, ಬೆಳಗ್ಗೆ ಬೇಗ ಎದ್ದೇಳು, ಇದೇ ನಡೀತಾ ಹೋಗುತ್ತೆ ಅಲ್ವಾ. ಇವಾಗ ಅಮ್ಮನ ಮನೆಗೂ ಹೋದ್ರು ಅಷ್ಟೇ, ಎಲ್ಲ ಹೆಣ್ಮಕ್ಳಿಗೂ ಅನ್ಸಿರುತ್ತೆ. ಇವಾಗ ನನಗೂ ಅಷ್ಟೇ, ಅಮ್ಮನ ಮನೆಗೆ ಹೋದರೆ ಆರಾಮ್ಸೆ ಎದ್ದೇಳೋದು, ಅಡುಗೆ ಕೆಲಸ ಅಂತೂ ಇಲ್ವೇ ಇಲ್ಲ, ಅಮ್ಮ ಮಾಡ್ತಾರೆ, ಬೆಳಿಗ್ಗೆ ತಿಂಡಿ ಮಾಡ್ಕೊಡ್ತಾರೆ, ಮಲ್ಕೊಳ್ಳು, ಎಷ್ಟು ಗಂಟೆಗೆ ಬೇಕಾದರೆ ಎದ್ದೇಳು, ಎಷ್ಟು ಗಂಟೆಗೆ ಬೇಕಾದ್ರೂ ಮಲ್ಕೊ, ಅಲ್ಲಿ ಏನೂ ಇಲ್ಲ, ಅಲ್ಲಿ ಆರಾಮ್ಸೆ ಮಕ್ಕಳಾಗಲಿ ಮದುವೆ ಆಗಿ ಮಕ್ಕಳಾಗಲಿ ಏನೇ ಆದರೂ ಕೂಡ ಅಮ್ಮನ ಮನೆ ಅಮ್ಮನ ಮನೆ ಯಾವತ್ತೂ ಕೂಡ ಅಷ್ಟೇ. ಅಲ್ಲಿ ಯಾವತ್ತೂ ರಿಸ್ಟ್ರಿಕ್ಷನ್ಸ್ ಕಂಡೀಷನ್ಸ್ ಅಂತ ಯಾವತ್ತೂ ಹಾಕಲ್ಲ ಅಮ್ಮ. ಯಾವತ್ತೂ ಇಷ್ಟು ಗಂಟೆಗೆ ಎದ್ದೇಳಬೇಕು, ಅಷ್ಟು ಗಂಟೆ ಕೆಲಸ ಮಾಡಬೇಕು ಏನು ಹೇಳಲ್ಲ, ಏನು ಮಾಡೋಕ್ಕೂ ಬಿಡಲ್ಲ ಫಸ್ಟ್ ಆಫ್ ಆಲ್. ಬಟ್ ನಮ್ಮ ನಮ್ಮ ಪುಟ್ಟ ಕೆಲ್ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮಾಡ್ಕೋತೀವಿ ಬಿಟ್ಟರೆ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು ಅಂತ ಬಿಡೋದೇ ಇಲ್ಲ. ಎಷ್ಟು ಗಂಟೆಗೆ ಹೋದ್ರೆ ಒಂಥರ ಫ್ರೀಡಮ್, ಖುಷಿ ಆಗುತ್ತೆ ಅಮ್ಮ ಮನೆಗೆ ಹೋದ್ಬಿಟ್ರೆ ಅಂತೂ. ಆ ಥರ ಗಂಡನ ಮನೆಯಲ್ಲೂ ಮಾಡ್ಬೋದು. ಬಟ್ ನಮಗೆ ಗಂಡನ ಮನೆ ಅಂತ ಅಂದಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಯಾಕಂದರೆ ಬೆಳಿಗ್ಗೆ ಎದ್ದೇಳಬೇಕು ಬೇಗ, ಕೆಲಸಗಳು ಚಿಕ್ಕ ಪುಟ್ಟ ಕೆಲಸಗಳಿರುತ್ತಲ್ಲ ಅದನ್ನಾದ್ರೂ ಮಾಡ್ಕೊಬೇಕು. ಬಟ್ ಅಮ್ಮನ ಮನೆಯಲ್ಲಿ ಅಂತ ಅಂದಾಗ ಅವ್ನ ಸಲುಗೆ ಇರೋದು ಅಮ್ಮ ಅಮ್ಮನ ಮನೆ ಅಲ್ವಾ, ಅಮ್ಮ ಮಾಡ್ಕೋತಾರೆ, ಅಥವಾ ಆಮೇಲೆ ಮಾಡಿದ್ರೆ ಆಯಿತು ಅನ್ನುವಂಥ ಒಂದು ಇರುತ್ತೆ. ಅದು ಚಿಕ್ಕ ವಯಸ್ಸಿನ, ಅದು ನನಗೂ ಚಿಕ್ಕವಳಿದ್ದಾಗಲೂ ಅಷ್ಟೇ, ಮದುವೆ ಆದಮೇಲೂ ಅಷ್ಟೇ, ಮಗಳು ಆದಮೇಲೂ ಅಷ್ಟೇ, ಮಗು ಆದಮೇಲೂ ಕೂಡ ಅಷ್ಟೇ, ಹೋಗೋದಂದ್ರೆ ಖುಷಿ. ಯಾಕಂದರೆ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಆಮೇಲೆ ಇಲ್ಲಿಗೆ ಬಂದಮೇಲೆ ಮತ್ತೆ ಬ್ಯಾಕ್ ಟು ರುಟೀನ್ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂದರೆ ಸ್ಕೂಲಲ್ಲಿ ಬೇಗ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದೇಳಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳೋದಂದ್ರೇ ದೊಡ್ಡ ಚಿಂತೆ ನನಗೆ. ರಾತ್ರಿ ಬೇಕಾದ್ರೆ ಇರ್ತೀನಿ ನಾನು, ನನಗೆ ಬೆಳಗ್ಗೆ ಅಂತೂ ಇರೋಕ್ಕೆ ಆಗಲ್ಲ, ಅಂದರೆ ಬೇಗ ಎದ್ದೇಳೋಕ್ಕೆ ಆಗಲ್ಲ, ಅಷ್ಟು ಜೋರು ನಿದ್ದೆ ಬರ್ತಾ ಇರುತ್ತೆ ನನಗಂತೂ. ಸೊ ನಿಮಗೆ ಆ ಥರ ಫೀಲ್ ಏನಾದರೂ ಆಗಿದೆಯಾ ಅಂತ ಹೇಳಿ. ನಾನು ಅಷ್ಟೇ, ರಜಾ ಬರ್ತಾ ಇದೆ ಅಥವಾ ರಜಾ ಸಿಗೋದು ಮಗಳಿಗಾದರೂ ಊರಿಗೆ ಹೋಗಿ ಕಾಯ್ತಾ ಇರ್ತೀನಿ. ಇವನ್ ಬೆಂಗಳೂರಲ್ಲಿ ಇದ್ದಾಗಲೂ ಅಷ್ಟೇ, ಯಾವಾಗ ರಜಾ ಸಿಗುತ್ತೆ ಆವಾಗ ಊರಿಗೆ ಓಡಬೇಕು ಅಂತಲೇ ವೆಯ್ಟ್ ಮಾಡ್ತಾ ಇದ್ದೆ. ಯಾಕೆ ಏನೋ ಗೊತ್ತಿಲ್ಲ, ಅದೊಂದು ಖುಷಿ, ಊರಲ್ಲಿ ಸಿಗೋ ನೆಮ್ಮದಿ, ಊರಲ್ಲಿ ಸಿಗೋಂಥ ಖುಷಿ ಅದು ಇಲ್ಲಿ ಸಿಗೋದೇ ಇಲ್ಲ. ಹಾಗಾಗಿ ಇವಾಗ ಮುಂಬೈಗೆ ಬಂದಮೇಲೆ ಅಂತೂ ಹೋಗೋದಕ್ಕಾಗಲ್ಲ. ಬೆಂಗಳೂರಲ್ಲಿ ಇದ್ದಾಗ ಅಟ್ಲೀಸ್ಟ್ ಟೂ ಮಂತ್ಸ್ ಒನ್ಸ್ ಆದರೂ ಹೋಗ್ತಾ ಇದ್ವಿ. ಬಟ್ ಇಲ್ಲಿಂದ ಹೋಗೋಕ್ಕಾಗಲ್ಲ, ಟ್ರಾವೆಲು ಜಾಸ್ತಿ ಇದೆ. ಆಮೇಲೆ ಬಸ್ ಜರ್ನಿ ಕೂಡ ಅಷ್ಟೇ ಮಾಡೋಕ್ಕಾಗಲ್ಲ, ಯಾಕಂದರೆ ಮಗಳನ್ನ ಕರ್ಕೊಂಡು ಅಲ್ಲಿ ಎಲ್ಲ ಹೋಗೋಕ್ಕಾಗಲ್ಲ, ಯಾಕಂದರೆ ವಾಶ್ರೂಮ್ಗೆ ಹೋಗಬೇಕು, ಅದು ಇದು ಇರುತ್ತೆ ಅಲ್ವ. ಸೊ ಅದಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಪೂಜೆ, ನಮ್ಮ ಮನೇಲಿ ಪೂಜೆ ಇರೋದ್ರಿಂದ ಆ ಪೂಜೆ ವಿಡಿಯೋನೂ ಕೂಡ ಹಾಕ್ತೀನಿ, ಮಾಡಿದರೆ ಹಾಕ್ತೀನಿ ಖಂಡಿತವಾಗ್ಲೂ. ಸತ್ಯನಾರಾಯಣ ಪೂಜೆ, ಗಣಹೋಮ ಹಾಗೆ ದುರ್ಗಾ ಪೂಜೆ ವರ್ಷಂಪ್ರತಿ ಆಗುತ್ತೆ. ಸೊ ಹಾಗಾಗಿ ಈ ವರ್ಷ ಸ್ವಲ್ಪ ಲೇಟ್ ಆಗೋಯ್ತು. ಹಾಗಾಗಿ ರಜಾ ಹಾಕೋ ರಜಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮಗಳಿಗೆ next month fourth I think February ಫೋರ್ತ್ಗೆ annual day ಕೂಡ ಇದೆ, ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಶುರು ಆಗುತ್ತೆ. ಅದಕ್ಕೆ ಫುಲ್ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ ಏನು ಮಾಡೋದು ಅಂತ. ಬಟ್ ಅನಿವಾರ್ಯ ಅಂತ ಅಂದಾಗ ಹೋಗಲೇಬೇಕಾಗುತ್ತೆ. ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ, ನನ್ನ ಮಗಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ಮಿಸ್ ಮಾಡಿ ಮಿಸ್ ಮಾಡಲೇಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಪರ್ಮಿಷನ್ ತಗೊಂಡು ಹೋಗಬೇಕು. ಹೋಗ್ತಾ ಆ ಒಂದು ಜರ್ನಿ ವ್ಲಾಗ್ ಹೇಗಿರುತ್ತೆ ಏನು, ಆಮೇಲೆ ಒಂದೇ ದಿನ ನಮಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ. Almost twenty twenty two hours journey ಇದೆ. ಹಾಗಾಗಿ ಒಂದು ದಿನ ನೈಟ್ ಏನಾದರೂ ಸ್ಟೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೊರಟು ಹೋಗಬೇಕಾಗತ್ತೆ. ಆಮೇಲೆ beach ಎಲ್ಲ ಹೋಗಬೇಕು ಅಂತ ಅಂದ್ಕೊಂಡು ನನ್ನ ಮಗಳಿಗೆ ತುಂಬಾ ಏನೋ ಮೊಬೈಲೆಲ್ಲ ನೋಡಿಬಿಟ್ಟು beach ಹೋಗಬೇಕು ಅಂತ ಅನಿಸಿದೆ. ಸೊ ಹಾಗಾಗಿ ಹೋದರೆ ಅಲ್ಲೂ ವಿಡಿಯೋ ಮಾಡ್ತೀನಿ ನಾನು. ನಾವು ಹೋದರೂ ಈ ಮುಂಬೈ beach ಅಂತೂ ಹೋಗಲ್ಲ, ಇಲ್ಲಿ ಹೋಗಲ್ಲ. ಸೊ ಇಲ್ಲಿಂದ almost one fifty kilometre beach ಇದೆ. ಸೊ ಅದು ಚೆನ್ನಾಗಿದೆ. ಸೊ ಹಾಗಾಗಿ ಇಲ್ಲಿ ಸರೌಂಡಿಂಗ್ beach ಅಂತೂ ಹೋಗೋದೇ ಇಲ್ಲ, ಅಷ್ಟು ಗಲೀಜಾಗಿದೆ, ಅಷ್ಟು ಕೆಸರು ತುಂಬ್ಕೊಂಡು ಹೋಗ್ಬಿದೆ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ಇಲ್ಲಿ ಕ್ಲಿಪ್ಪಿಂಗ್ ಹಾಕ್ತೀನಿ. ನಾವು ಒಂದ್ಸಲ ಲಾಸ್ಟ್ ವೀಕ್ ಅನಿಸುತ್ತೆ ಹೋದಾಗ ಒಂದು ಪ್ಲೇಸಸ್ಗೆ ಹೋಗಿದ್ವಿ. ಅಲ್ಲಿ ಯಾವ ರೀತಿ ಇದೆ, ಅಲ್ಲಿ ಬೋಟಿಂಗ್ ಕೂಡ ಮಾಡ್ತಾರೆ, ಆ ನೀರು ಯಾವ ರೀತಿ ಇದೆ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ.
ಫ್ರೆಂಡ್ಸ್, ನಾನು ಇದನ್ನೇ ಹೇಳಿರುವಂಥದ್ದು beach ಅಂತ, ಬಟ್ ಇದು beach ಅಲ್ಲ. ಸೊ beach ಥರನೇ ಜನ ಅಂದ್ಕೊಂಡಿದ್ದಾರೆ, ತುಂಬ ಜನ ಬರ್ತಾರೆ. ಇದು ನಾವು ಈವ್ನಿಂಗ್ ಟೈಮಲ್ಲಿ ಬರ್ತಾ, ನಾನು ನನ್ನ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಸೊ ಹಾಗಾಗಿ ಬರ್ತಾ ಅಲ್ಲಿ ನಿಲ್ಲಿಸಿ ಏನು ಇದೆ ನೋಡೋಣ ಅಂತ ಬಂದೆ. ಬಟ್ ಇಲ್ಲಿ ನೀರನ್ನ ನೀವು ನೋಡ್ತಾ ಇರಬಹುದು, ಎಷ್ಟು ಗಲೀಜಾಗಿದೆ ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು. ಇದರಲ್ಲೇ ಬೋಟಿಂಗ್ ಮಾಡ್ತಾ ಇದ್ದಾರೆ, ಇದರಲ್ಲೇ ಆಟ ಆಡ್ತಾರೆ. ನೀವು ಮುಂದೆ ನೋಡ್ತಾ ಹೋಗ್ಬೋದು. ಬಟ್ ಜನಗಳು ಏನಕ್ಕೆ ಬರ್ತಾ ಇದ್ದಾರೆ ಏನು, ಅಥವಾ ಜನಗಳಿಗೆ ಕ್ರೇಜು ಅಥವಾ ಬುದ್ಧಿನೋ ಇಲ್ವೋ ಗೊತ್ತೇ ಆಗಲ್ಲ. ನೋಡಿ ಇಲ್ಲಿ ನೋಡಿ, ಶಿಪ್ ಮೇಲೆ ಬರುತ್ತೆ, ಶಿಪ್ ಆಗಿರ್ಬೋದು, ಬೋಟ್ ಆಗಿರ್ಬೋದು, ಎಲ್ಲನೂ ಕೂಡ ಇದೆ. ಅಷ್ಟು ಅಸಹ್ಯವಾಗಿದೆ. ಜನಗಳೇ ಇದನ್ನು ಮಾಡುವಂಥದ್ದು. ಪಾಪ್ಯುಲೇಷನ್ ಎಷ್ಟೇ ಇರಲಿ, ಬಟ್ ನಮ್ಮ ಒಂದು ಕ್ಲೀನಿಂಗ್ನ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ನೋಡಿ ನೀರು ಎಷ್ಟು ಗಲೀಜಾಗಿ ಹೋಗ್ಬಿಟ್ಟಿದೆ ಅಂದರೆ ಎಲ್ಲಾನು ಕೂಡ ಆ ನೀರಲ್ಲೇ ಬರ್ತಾ ಇದೆ. ಬಟ್ ಇದರಲ್ಲೇ ಜನಗಳು ಅಷ್ಟು ಗಲೀಜು ನೀರಲ್ಲೇ ಬೋಟಿಂಗ್ ಮಾಡೋದೆಲ್ಲನೂ ಮಾಡ್ತಾರೆ. ನಿಜವಾಗ್ಲೂ ಜನರ ತಲೆನೇ ಕೆಟ್ಟೋಗಿದೆಯೋ ಅನ್ನೋ ಥರ ನನಗೆ ಫೀಲ್ ಆಯಿತು. ನನಗಂತೂ ನಮ್ಮ ಊರಿನ ಬೀಚ್ಗಳೇ ಎಷ್ಟೋ ವಾಸಿ, ಎಲ್ಲದು ಇದು beach ಥರನೇ ಇದೆ, ಎಲ್ಲ ಕೂಡ ಇದೇ ಥರ ಇದೆ, ಯಾವುದೇ ಚೇಂಜಸ್ ಇಲ್ಲ. ಅಷ್ಟು ಗಲೀಜು ನೀರು, ಬ್ಲ್ಯಾಕ್ ಬ್ಲ್ಯಾಕ್ ವಾಟರ್ ಇದೆ. ನೀವು ಗಮನಿಸ್ತಾ ಗಮನಿಸ್ತಾ ಇರ್ಬೋದು. ನಾನು ಅದನ್ನೇ beach ಅಂತ ನಿಮಗೆ ಹೇಳಿರುವಂಥದ್ದು. ಸೊ ದುಡ್ಡಿದೆ ಅಂತ ಬರ್ತಾರೋ ಅಥವಾ ದುಡ್ಡಿದ್ದು ಖರ್ಚು ಮಾಡೋಕ್ಕೆ ದಾರಿ ಬೇರೆ ಇಲ್ಲದೆ ಈ ಥರ ಬೋಟಿಂಗ್ ಅದರಲ್ಲಿ ಆ ಗಲೀಜು ನೀರಲ್ಲಿ ಹೋಗ್ತಾರೋ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ. <laughs> ಕೆಲವರಿಗೆ ಸ್ವಲ್ಪ ಹುಚ್ಚಿರುತ್ತಲ್ವ, ಆಟ ಆಡಬೇಕು ಅದು ಇದು ಅಂತ. ಸೊ ಅದನ್ನೇ ನಾನು ನಿಮಗೆ ಹೇಳಿರುವಂಥದ್ದು, ನೀವು ನೋಡ್ಬೋದು.
ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ಎಂಡ್ ತನಕ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.